ಇಂದಿನಿಂದ belagavi ಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ವಿಪಕ್ಷಗಳಿಗೆ ಹಗರಣಗಳೇ ಅಸ್ತ್ರ ಸಿಕ್ಕಿದಾವೆ. ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಪಾಪರಾಗಿದೆ. ಅಭಿವೃದ್ಧಿ ಮಾಡಲು ಸರ್ಕಾರದ ಬಳಿ ಹಣನೇ ಇಲ್ಲ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ. ಈ ಸರ್ಕಾರ ಹದಿನೇಳು ತಿಂಗಳಲ್ಲಿ ಹದಿನೇಳು ಅವಾಂತರ ಮಾಡಿಕೊಂಡಿದೆ. ಮುಡಾ, ವಾಲ್ಮೀಕಿ ಬಾಣಂತಿಯರ ಸಾವು, ಮಕ್ಕಳ ಸಾವು, ವಕ್ಫ್ ಬೋರ್ಡ್ ಭೂ ಕಬಳಿಕೆ ಸೇರಿ ಹಲವು ಹಗರಣಗಳಿದ್ದಾವೆ. ಸದನದಲ್ಲಿ ಬಿಜೆಪಿ ಜೆಡಿಎಸ್ ಒಗ್ಗಟ್ಟಿನ ಹೋರಾಟ ಮಾಡ್ತೀವಿ ಅಂತ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ.
ಚಳಿಗಾಲ ಅಧಿವೇಶನ ಆಗ್ತಿರುವಂಥದ್ದು, ಅದ್ರ ಜೊತೆಗೇ ಈಗ ನಮ್ಮ ಜೊತೆಗೆ ಪ್ರತಿಪಕ್ಷ ನಾಯಕರಂತ ಆರ್ ಅಶೋಕ್ ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ನಾಳೆಯಿಂದ ಚಳಿಗಾಲ ಅಧಿವೇಶನ ಆರಂಭ ಆಗ್ತಿದೆ, ಸರ್ಕಾರವನ್ನು ಕಟ್ಟಿ ಹಾಕೋಕೆ ಏನೆಲ್ಲ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದೀವಿ?
ನೋಡಿ, ಈ ಸರ್ಕಾರ ಬಂದು ಹದಿನೇಳು ತಿಂಗಳಲ್ಲಿ ಹದಿನೇಳು ಅವಾಂತರಗಳು ಮಾಡಿಬಿಟ್ಟಿದೆ. ಮೂಡ ಹಗರಣ ಆಯಿತು, ವಾಲ್ಮೀಕಿ ಹಗರಣ ಆಯಿತು, ಬಾಣಂತಿಯರ ಸಾವು, ಮಕ್ಕಳ ಸಾವು, ವಕ್ಫ್ ಬೋರ್ಡು, ರೈತರ ಆಸ್ತಿಯನ್ನು ಕಬಳಿಕೆ ಮಾಡ್ತಾ ಇರುವಂಥದ್ದು, ಏಳ್ನೂರು ಕೋಟಿಯ ಲಿಕ್ಕರ್ ಹಗರಣ ಆಗಿದೆ, ration card B P L ration ಕಾರ್ಡ್ನ ಎ ಪಿ ಎಲ್ ಮಾಡಿರೋವಂಥ ಘಟನೆಗಳು ನೂರಾರಿದೆ. ಈ ಸರ್ಕಾರ ಬಂದ ಮೇಲೆ ಜನಕ್ಕೆ ನೆಮ್ಮದಿ ಇಲ್ಲ. ಎಲ್ಲ ಕಡೆ ಕ್ಯೂ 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 ಆ ರೀತಿಯಾದಂಥ ಒಂದು ಪರಿಸ್ಥಿತಿಯನ್ನು ರಾಜ್ಯ ಸರ್ಕಾರ ಎದುರು ನೋಡ್ಬ ಎದುರಿಸಬೇಕಾಗಿದೆ. ವಿಧಾನಸಭೆಯಲ್ಲಿ ನಾವು ನಮ್ಮ ಬಿ ಜೆ ಪಿ ಸದಸ್ಯರು ಮತ್ತು ಜೆ ಡಿ ಎಸ್ಸಿನ ಶಾಸಕರು ಒಟ್ಟಾಗಿ ವಿಧಾನಸಭಾ ಅಧಿವೇಶನದಲ್ಲಿ ಹೋರಾಟ ಮಾಡ್ತೀರಿ. ಈ ಸರ್ಕಾರ ಮಾಡಿರುವಂಥ ಭ್ರಷ್ಟಾಚಾರ ಹಗರಣಗಳನ್ನು ಬಯಲಿಗೆ ತರ್ತೀರಿ ಮತ್ತು ರಶ್ ಬ ಸರ್ಕಾರದ ಫೇಲ್ಯೂರ್ಸ್ ಏನಿದೆ ಆ ಫೇಲ್ಯೂರ್ಗಳನ್ನು ಕೂಡ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀರಿ. ಅದರ ಜೊತೆಗೆ ಉತ್ತರ ಕರ್ನಾಟಕಕ್ಕೆ ಕಳೆದ ಬಾರಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ರಾಜಾರೋಷದ ಭಾಷಣ ಮಾಡಿದ್ರು. ಅವ್ರು ಹೇಳಿದರು, ನಾವು ಸುಮಾರು ಉತ್ತರ ಕರ್ನಾಟಕದ ಅಲ್ಲ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀರಿ ಅಂತ ಒಂದು ಹತ್ತನ್ನೆರಡು ಬೇಡಿಕೆಗಳನ್ನು ಈಡೇರಿಸೋ ಭರವಸೆ ಕೊಟ್ಟರು. ಒಂದು ಈಡೇರಿಸಿಲ್ಲ, ಭರವಸೆ ಅಷ್ಟೇ. ಒಂದೇ ಒಂದು ನಾನು ಅದನ್ನು ಹೇಳೋನಿದ್ದೀನಿ, ವಿಧಾನಸಭೆಯಲ್ಲಿ ಹೇಳ್ತೀನಿ, ಅವ್ರು ಏನೇನು ಭರವಸೆ ಕೊಟ್ಟರು ಒಂದು ಇದುವರೆಗೂ ಈಡೇರಿಲ್ಲ. ಯಾಕಂದರೆ ಪಾಪರಾಗಿದೆ ಸರ್ಕಾರ, ಹಣ ಇಲ್ಲ, ದುಡ್ಡಿಲ್ಲ. ಪಾಪರಿರೋ ಸರ್ಕಾರ ಎಲ್ಲಿ ದುಡ್ಡು ಕೊಡ್ತಾರೆ? ಬರೀ ಲಂಚ ಹೊಡೆಯೋದು ಬಿಟ್ಟರೆ ಈ ಸರ್ಕಾರದಲ್ಲಿ ಬೇರೆ ಏನೂ ಇಲ್ಲ. ಲಂಚದ ಸರ್ಕಾರ ಇದು.
ಅಂದ್ರೆ ಈಗ ವಕ್ಫ್ ಬೋರ್ಡ್ ವಿರುದ್ಧ ಸಾಕಷ್ಟು ಅಂದ್ರೆ ಬಿಜೆಪಿಲಿ ಎರಡು ಬಣಗಳಾಗಿ ಹೋರಾಟ ಅದು ಸರ್. ಸ ವಕ್ಫ್ ಬೋರ್ಡ್ ವಿರುದ್ಧ ಸದನ ಒಳಗೆ ಯಾವ ರೀ
ಬಿ ಜೆ ಪಿಯಲ್ಲಿ ಎಲ್ಲರೂ ಒಟ್ಟಿಗೆ ಇದ್ದೀರಿ. ವಿಧಾನಸಭೆ ಸದನದೊಳಗಡೆ ನಾವೆಲ್ಲ ಒಟ್ಟಾಗಿ, ನಾನು ಬಸವನಗೌಡ ಪಾಟೀಲ್ ಅವ್ರ ಹತ್ರನೂ ಮಾತಾಡಿದ್ದೀನಿ, ಅವರು ಪೂರ್ತಿ ಸಹಕಾರವನ್ನು ಕೊಡ್ತಾ ಇದ್ದಾರೆ ಎಲ್ಲರೂ ಕೂಡ. ವಿಜಯೇಂದ್ರ ಅವರು ಬರ್ತಾ ಇದ್ದಾರೆ. ನಮ್ಮೆಲ್ಲ ಶಾಸಕರು ಕೂಡ ಸದನದಲ್ಲಿ ಒಟ್ಟಾಗಿ ಪ್ರದರ್ಶನ ಮಾಡ್ತೀರಿ. ಸಣ್ಣ ಭಿನ್ನ ಭಿನ್ನಾಭಿಪ್ರಾಯಕ್ಕೆ ಕೇಂದ್ರದ ನಾಯಕರು ಮಧ್ಯೆ ಎಂಟ್ರಿ ಆಗಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ.
ಇವಿಷ್ಟು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳ್ತಿರುವಂಥದ್ದು. ಕ್ಯಾಮರಾ ಸತ್ಯ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.